ಕುಮಟಾ-ಹೊನ್ನಾವರ ಕ್ಷೇತ್ರದ ರಾಜಕೀಯ ಗೊಂದಲಕ್ಕೆ ತೆರೆ ಬಿದ್ದಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಶಾಸಕ ದಿನಕರ್ ಶೆಟ್ಟಿಯವರ ಗೆಲುವಿಗೆ ಕರ್ನಾಟಕ ಹೈಕೋರ್ಟ್ ಮುದ್ರೆ ಒತ್ತಿದೆ. ಪ್ರತಿಸ್ಪರ್ಧಿ ಜೆಡಿಎಸ್ ಅಭ್ಯರ್ಥಿ ಸೂರಜ್ ನಾಯ್ಕ್ ಸೋನಿ ಸಲ್ಲಿಸಿದ್ದ ಅರ್ಜಿಯನ್ನ ನ್ಯಾಯಾಲಯ ತಳ್ಳಿಹಾಕಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕುಮಟಾ-ಹೊನ್ನಾವರ ಕ್ಷೇತ್ರದಲ್ಲಿ ಕೇವಲ 673 ಮತಗಳ ಅಂತರದಲ್ಲಿ ಬಿಜೆಪಿ ಅಭ್ಯರ್ಥಿ ದಿನಕರ್ ಶೆಟ್ಟಿ ಗೆದ್ದಿದ್ರು. ಆದರೆ ಮತ ಎಣಿಕೆಯಲ್ಲಿ ಅಕ್ರಮ ನಡೆದಿದೆ ಎಂದು ಜೆಡಿಎಸ್ನ ಸೂರಜ್ ನಾಯ್ಕ್ ಸೋನಿ ಆರೋಪಿಸಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರು. ಮತ ಎಣಿಕೆಯ ಅಂತಿಮ ಹಂತದಲ್ಲಿ ಎರಡು ಮತಯಂತ್ರಗಳಲ್ಲಿ ತಾಂತ್ರಿಕ ತೊಂದರೆ ಕಾಣಿಸಿಕೊಂಡಿತ್ತು. ಬಳಿಕ ವೋಟಿಂಗ್ ಸ್ಲಿಪ್ ಮರು ಎಣಿಕೆ ನಡೆದಿತ್ತು. ಇದನ್ನು ಅಕ್ರಮ ಎಂದು ಬಿಂಬಿಸಿ ಸೂರಜ್ ನಾಯ್ಕ್ ಸೋನಿ ಕೋರ್ಟ್ ಮೆಟ್ಟಿಲೇರಿದ್ರು. ಇದೀಗ ವಿಚಾರಣೆ ಬಳಿಕ ಹೈಕೋರ್ಟ್ ಯಾವುದೇ ಅಕ್ರಮ ನಡೆದಿಲ್ಲ ಎಂದು ಸ್ಪಷ್ಟಪಡಿಸಿ ಅರ್ಜಿಯನ್ನ ತಳ್ಳಿಹಾಕಿದೆ. ಕೋರ್ಟಿನ ತೀರ್ಪು ಬರುತ್ತಿದ್ದಂತೆ ಶಾಸಕ ದಿನಕರ್ ಶೆಟ್ಟಿಯವರ ಕಾರ್ಯಕರ್ತರು ಹಾರ ಹಾಕಿ ಘೋಷಣೆಗಳನ್ನು ಕೂಗಿ ಸಂಭ್ರಮಿಸಿದರು. ಈ ವೇಳೆ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಜನರ ಪ್ರೀತಿ ವಿಶ್ವಾಸವೇ ನನ್ನ ಶಕ್ತಿ. ಪ್ರತಿಸ್ಪರ್ಧಿಗಳು ಗೊಂದಲ ಹುಟ್ಟಿಸಲು ಯತ್ನಿಸಿದ್ರೂ ಸತ್ಯವೇ ಜಯಿಸಿದೆ. ನಾನು ಸದಾ ಕ್ಷೇತ್ರದ ಜನರಿಗೆ ಋಣಿ ಎಂದು ಹೇಳಿದರು.
ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮತ ಎಣಿಕೆ ಸರಿ ಆಗಲಿಲ್ಲ ಎನ್ನುವಂತ ಒಂದು ಆರೋಪವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಎಲ್ಲ ಚುನಾವಣಾ ಅಧಿಕಾರಿಗಳು ಜೆಡಿಎಸ್ ಪಕ್ಷದ ಚುನಾವಣಾ ಏಜೆಂಟ್ರನ್ನ ಕರೆದು, ನೀವು ಯಾವ ಮತಪೆಟ್ಟಿಗೆ ಹೇಳ್ತೀರೋ ಆ ಮತಪೆಟ್ಟಿಗೆಯನ್ನ ಮರು ಎಣಿಕೆ ಮಾಡೋಣ ಅನ್ನುವಂಥ ಮಾತು ಹೇಳಿದ್ರು. ನಮ್ಮ ಚುನಾವಣಾ ಏಜೆಂಟರು ಸಹ ಆ ಸಂದರ್ಭದಲ್ಲಿ ಹಾಜರಿದ್ದು ಮೂರು ಮತಪೆಟ್ಟಿಗೆಯನ್ನ ತಂದಿದ್ರು. ಮೂರು ಮತಪೆಟ್ಟಿಗೆ ತಂದು ಮರು ಎಣಿಕೆ ಮಾಡಿದಾಗ ಯಾವುದೇ ವ್ಯತ್ಯಾಸ ಬರಲಿಲ್ಲ. ಒಂದೇ ಒಂದು ವ್ಯತ್ಯಾಸನೂ ಬರದೇ ಇದ್ದಂಥ ಸಂದರ್ಭದಲ್ಲೂ ಸಹ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಸೂರಜ್ ನಾಯ್ಕರು ಮತ ಎಣಿಕೆ ಸರಿ ಆಗಲಿಲ್ಲ ಅನ್ನೋದಕ್ಕಾಗಿ ಹೈಕೋರ್ಟ್, ಉಚ್ಚ ನ್ಯಾಯಾಲಯ ಬೆಂಗಳೂರಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಕಳೆದ 1.75 ವರ್ಷದಿಂದ ನ್ಯಾಯಾಧೀಶರು ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಎರಡೂ ಪಕ್ಷದ ವಕೀಲರನ್ನ ಇಟ್ಕೊಂಡು ಯಾವ ಲೋಪದೋಷ ಎಲ್ಲಾಗಿದೆ ಏನು ಅನ್ನುವಂಥದ್ದನ್ನ ಪರಿಗಣಿಸಿ ನಿನ್ನೆ ಅದಕ್ಕೆ ಸರಿಯಾದ ಒಂದು ತೀರ್ಪನ್ನ ಕೊಟ್ಟರು. ಅದು ಭಾರತೀಯ ಜನತಾ ಪಾರ್ಟಿ ದಿನಕರ್ ಶೆಟ್ಟಿ ಯಾವುದೇ ಮತಗಳ ಲೋಪ ಇಲ್ಲದೆ ಅಕ್ರಮ ಯಾವುದರಲ್ಲೂ ಆಗಿಲ್ಲ ಅನ್ನುವಂಥದ್ದನ್ನ ತಿಳಿಸಿ ನಿನ್ನೆ ತೀರ್ಪು ಕೊಟ್ಟಿದ್ದಾರೆ. ಹೀಗಾಗಿ ನಮ್ದೆಲ್ಲ ಪಕ್ಷದ ಕಾರ್ಯಕರ್ತರು.
ಬಹಳ ಸಂತೋಷದಿಂದ ಇವತ್ತೊಂದು ವಿಜಯೋತ್ಸವ ಅಥವಾ ಸಂಭ್ರಮಾಚರಣೆಯನ್ನ ಮಾಡಲೇಬೇಕು.
ಹೈಕೋರ್ಟ್ ತೀರ್ಪಿನಿಂದ 2.5 ವರ್ಷಗಳಿಂದ ಇತ್ತಿದ್ದ ಗೊಂದಲಗಳಿಗೆ ತೆರೆ ಬಿದ್ದಂತಾಗಿದೆ. ಕುಮಟಾ ಹೊನ್ನಾವರ ರಾಜಕೀಯ ಹೋರಾಟದಲ್ಲಿ ದಿನಕರ್ ಶೆಟ್ಟಿಯೇ ಮತ್ತೊಮ್ಮೆ ಗೆಲುವನ್ನ ಸಾಧಿಸಿದ್ದಾರೆ. Nudisiri news desk, Kumta.